ಯಾವ್ದು ನೋಡಿದ್ರಿ? ಲೋಪಸಂಧಿ ನೋಡಿದ್ರಿ. ನೆಕ್ಸ್ಟ್ ಯಾವ್ದು ನೋಡಿದ್ರಿ? ಎರಡನೇದ್ರಿ ಆಗಮ ಸಂಧಿ. ನೆಕ್ಸ್ಟ್ ಎರಡನೇದು ಯಾವ್ದ್ರಿ? ಆಗಮ ಸಂಧಿ. ಹೇಳ್ರಿ, ಆಗಮ ಸಂಧಿ ಅಂದ್ರೆ ಏನ್ರಿ? ಅಂದ್ರೆ ಏನಾಗ್ತದೆ? ಇದಕ್ಕೆ ಏನಂತ ತಿಳ್ಕೊಳ್ತೀವಿ? ಪ್ಲಸ್ ಅಂತ ತಿಳ್ಕೊಂಡ್ರಿ. ಯಾವ್ದ್ರ ಲೋಪ ಸಂಧಿ ಅಂತಂದ್ರೆ ಇದ್ರ ಆಗಮ ಅಂತಂದ್ರ, ಸಾರಿ, ಪ್ಲಸ್ ಅಂತ ಇದನ್ನ ತಿಳ್ಕೊರಿ, ಇದು ಮೈನಸ್ ಅಂದ್ರೆ ಲೋಪ ಅಂತ ಹೇಳಿದ್ರೆ ಒಂದು ಅಕ್ಷರ ಲೋಪ ಆಕೈತಿ ಅಂತ ಹೇಳಿವಿ, ಅದಕ್ಕೆ ಲೋಪ ಅಂತ ತಿಳ್ಕೊಂಡ್ರಿ. ಇಲ್ಲಿ ಏನ್ ಹೇಳಿದ್ರಿ? ಆಗಮ ಸಂಧಿ ಒಂದು ಅಕ್ಷರ ಆಗಮವಾಗಿ ಬರ್ತೈತಿ ಅಂತ ಹೇಳಕೈತಿ. ಹಂಗಾಗಿ ಇದು ಏನ್ರಿ? ಆಗಮ ಸಂಧಿ ಅಂತ ಹೇಳಕೈತ್ರಿ. ಇಲ್ಲಿ ಏನೈತ್ರಿ? ಪೂರ್ವ ಪದದಲ್ಲಿ ಯಾವ ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ ಟು ಸಂಧಿ ಪದ ಇತ್ತು. ಈ ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರ ಏನಾಗಿತ್ತು? ಲೋಪ ಆಕಿತ್ತು. ಅದಕ್ಕಾಗಿ ಇದಕ್ಕೆ ಏನಂತ ಕರೀತಿರ್ಲಿ? ಲೋಪ ಸಂಧಿ ಅಂತ ಕರಿತಿದ್ರಿ. ಸಂಧಿ ಕಾರ್ಯ ಸಂಭವಿಸುವಾಗ, ಸಂಧಿ ಪದ ರಚನೆ ಆದಾಗ ಸಂಧಿ ಪದದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಸಂಧಿ ಪದದಲ್ಲಿ ಲೋಪ ಹಾಕಿತ್ತು. ಹಂಗಾಗಿ ಅದನ್ನ ಲೋಪ ಸಂಧಿ ಅಂತ ಕರೆದ್ರಿ. ನೆಕ್ಸ್ಟ್ ಆಗಮ ಸಂಧಿ ಅಂತಂದ್ರೆ ಇಲ್ಲೇ ಬರ್ಬೇಕು, ಸಂಧಿ ಪದದಲ್ಲಿ ಆಗಮವಾಗಿ ಬರಬೇಕು. ಆಗಮ ಏನ್ ಬರ್ಬೋದು ಅಲ್ಲಿ ಆಗಮ ಅಂತಂದ್ರ ನೋಡ್ರಿ, ಪೂರ್ವ ಪದ ಐತಿ, ನೆಕ್ಸ್ಟ್ ಉತ್ತರ ಪದ ಐತಿ, ನೆಕ್ಸ್ಟ್ ಸಂಧಿ ಪದ ಐತಿ. ಸಂಧಿ ಪದದಲ್ಲಿ ಏನ್ ಬರ್ಬೇಕಂದ್ರೆ ಆಗಮ ಬರ್ಬೇಕು. ಏನ್ ಬರ್ಬೇಕು ಆಗಮ ರೀ ಇಲ್ಲಿ? ನೋಡ್ರಿ ಏನಾಗುತ್ತೆ ಫಸ್ಟ್ ಅಲ್ಲಿ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ಸಂಭವಿಸಿದಾಗ ಸಂಧಿ ಪದದಲ್ಲಿ ಪೂರ್ವ ಪದ ಮತ್ತು ಪೂರ್ವ ಪದದಲ್ಲಿರುವ ಸ್ವರ ಅಕ್ಷರ ಮತ್ತು ಉತ್ತರ ಪದದಲ್ಲಿಯ ಏನಿಲ್ಲ ಆರಂಭದ ಸ್ವರ ಎರಡೂ ಇದ್ದು ನೆಕ್ಸ್ಟ್ ಅಲ್ಲಿ ಬೇರೊಂದು ಅಕ್ಷರ, ಬೇರೊಂದು ಅಕ್ಷರ ಅಂದ್ರ ಯ ಅಥವಾ ಯಾವ್ದ್ರಿ ವ, ಇವೆರಡರದಾಗ ಒಂದು ಬರಬೇಕು ಅಂತ ಹೇಳಕತ್ತಾರೆ. ಇವೆರಡು ಎರಡರಲ್ಲಿ ಒಂದು ಬಂದು ಅಂದ್ರ ನೆಕ್ಸ್ಟ್ ಏನಂತ ಕರಿತೀರಿ ಅದಕ್ಕೆ ಇಲ್ಲಿ? ಆಗಮ ಸಂಧಿ. ನೋಡ್ರಲ್ಲಿ, ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ಸಂಭವಿಸುವಾಗ ಸಂಧಿ ಪದದಲ್ಲಿ ಪೂರ್ವ ಪದದ ವ್ಯಂಜನಾಕ್ಷರ ಮತ್ತು ಉತ್ತರ ಪದದ ವ್ಯಂಜನಾಕ್ಷರ ಎರಡೂ ಅಕ್ಷರಗಳಿದ್ದು, ಅಲ್ಲಿ ಆ ಎರಡೂ ಅಕ್ಷರಗಳಿದ್ದು ಬೇರೊಂದು ಅಕ್ಷರ ಆಗಮವಾಗಿ ಸಂಧಿ ಪದದಲ್ಲಿ ಬೇರೊಂದು ಅಕ್ಷರ ಆಗಮವಾಗಿ ಬರುವುದಕ್ಕೆ ಏನ್ ಕರೀತಿರ್ಲಿ? ಆಗಮ ಸಂಧಿ. ಬೇರೊಂದು ಅಕ್ಷರ ಯಾವುದಿಲ್ಲ ಮತ್ತೆ ಇವ ಎರಡ ಮತ್ತೆ ಬೇರೊಂದು ಅಕ್ಷರ ಒಟ್ಟು ಸ್ವರಗಳು ವ್ಯಂಜನಗಳು ಹೊಸು ಅವು ಅವು ಯಾವಲ್ಲ. ಈ ಸ್ವರಗಳ ಅದು ವ್ಯಂಜನಗಳಲ್ಲಿ ಯಾವ್ದ್ರಲ್ಲಿ ಯ ಅಥವಾ ವ ಬರ್ಬೇಕ್ರಿ. ಆ ಸ್ವರಗಳ ಜೊತೆಗೆ ಯ ಅಥವಾ ವ ಆಗಮವಾಗಿ ಬಂತಂತಂದ್ರ ನೆಕ್ಸ್ಟ್ ಅದಕ್ಕೆ ಆಗಮ ಸಂಧಿ ಅಂತ ಹೇಳಿದ್ರಿ. ಹೇಳ್ರಿ, ಇದಕ್ಕೆ ಎಕ್ಸಾಂಪಲ್ ಹೇಳ್ರಿ ನೋಡೋಣ. ನೋಡ್ರಿ, ಉದಾಹರಣೆ ನೋಡಿದ್ರಂದ್ರೆ ಇನ್ನಷ್ಟು ಕುಲಂಕುಷವಾಗಿ ಕರೆಕ್ಟ್ ಐತಿ ನೋಡ್ರಿ. ಒಂದೇದು ಕೆರೆ ಪ್ಲಸ್ ಅಲ್ಲಿ. ನೋಡ್ರಿ ಏನಾಗತ್ರಿ ಇದು? ಕೆರೆಯಲ್ಲಿ ಐತ್ರಿ. ನೋಡ್ರಿ, ಪೂರ್ವ ಪದ ಐತಿ, ನೆಕ್ಸ್ಟ್ ಪೂರ್ವ ಪದ ಐತಿ, ಉತ್ತರ ಪದ ಐತಿ, ನೆಕ್ಸ್ಟ್ ಸಂಧಿ ಪದ ಐತಿ.
ಐತ್ರಿ. ಕೆರೆ ಸೇಮ್ ಆಸ್ it is ಕೆರೆ ಬಂದೈತ್ರಿ. ನೆಕ್ಸ್ಟ್ ಅಲ್ಲಿ ಐತ್ರಿ, ಒಂದು ಎಕ್ಸ್ಟ್ರಾ ಬರ್ತೈತಿ ಹೇಳಿದ್ರಿ. ಯ ಆಗಮ ಆಗೈತ್ರಿ, ಅಲ್ಲಿ ಅ ಐತ್ರಿ. ನೋಡ್ರಿ, ಆಸ್ it is ಪೂರ್ವ ಪದನೂ ಐತಿ, ಉತ್ತರ ಪದ ಐತಿ, ಅದರ ಜೊತೆಗೆ ಬೇರೊಂದು ವ್ಯಂಜನಾಕ್ಷರ, ಬೇರೊಂದು ವ್ಯಂಜನಾಕ್ಷರ ಅದರಲ್ಲಿ ಯ ಬರ್ಬೋದು, ವ ಬರ್ಬೋದು, ಬಿಟ್ರೆ ಅದನ್ನ ಮತ್ತೆ ಬೇರೆ ಏನಲ್ಲ, ಬೇರೆ ಯ ಅಥವಾ ವ ವ್ಯಂಜನಾಕ್ಷರಗಳು ಆಗಮವಾಗಿ ಬರುವುದಕ್ಕೆ ಅದನ್ನು ಆಗಮ ಸಂಧಿ ಅಂತ ಕರೀತಾರೆ. ಇದು ಯಾವ್ದ್ರಲ್ಲಿ? ಸ್ವರ ಸಂಧಿಗಳಲ್ಲಿ ಎರಡನೇ ಸಂಧಿ ಯಾವ್ದ್ರಿ? ಆಗಮ ಸಂಧಿ. ಹೇಳ್ರಿ ಮತ್ತೆ ನೋಡಮ್ಮ, ಆ ರೀತಿ ಉದಾಹರಣೆ ಯಾವ್ದಿದ್ರ ಅಂತಂದ್ರೆ ಎರಡನೇದು ನೋಡಿ, ನೆಲ ಪ್ಲಸ್ ಅನ್ನು, ನೆಲವನ್ನು. ಏನ್ ಆಗಮ ಬಂದೈತ್ರಿ ಇಲ್ಲಿ? ಓ ಬಂದೈತ್ರಿ ನೋಡಿ, ಆಸ್ it is ಐತ್ರಿ ನೆಲ, ಸೇಮ್ ಆಸ್ it is ನೆಲ ಐತ್ರಿ. ಅನ್ನು ಬಂದೈತ್ರಿ ನೋಡ್ರಿ, ವ ಜೊತೆಗೆ ಪ್ಲಸ್ ಏನೈತ್ರಿ? ಅ ಐತಿ. ಹಾಗಾಗಿ ಪೂರ್ವ ಪದವಾಗಲಿ ಉತ್ತರ ಪದವಾಗಲಿ ಯಾವುದೇ ಲೋಪ ಕಾರ್ಯ ಸಂಧಿ ಪದದಲ್ಲಿ ಸಂಭವಿಸಿಲ್ಲ. ಮತ್ತೆ ಏನ್ ಬರ್ಬೇಕಾಯ್ತು ನಮ್ಗ? ವ ಆಗಮ ಅಥವಾ ಯ ಆಗಮ ಬರ್ಬೇಕಾಯ್ತು. ವ ಆಗಮ ಬಂದೈತಿ. ಹಂಗಾಗಿ ಇದು ಎದಕ್ಕೆ ಉದಾಹರಣೆ? ಇದು ಪದ ರೀ ಆಗಮ ಸಂಧಿಗೆ ಉದಾಹರಣೆ ಅಂತ ಹೇಳ್ಬೋದು. ನೋಡ್ರಿ ನೆಕ್ಸ್ಟ್, ಮನೆ ಪ್ಲಸ್ ಅಲ್ಲಿ ಏನಾಗುತ್ತೆ ಇದು ಹೇಳ್ರಿ ನೋಡೋಣ ನೀವೇ. ಮನೆ ಪ್ಲಸ್ ಅಲ್ಲಿ ನೀವೇ ಹೇಳ್ರಿ. ಇದು ನೋಡ್ರಿ ಕ್ವಶನ್ 2013ರ ಯಾವ್ದು ಅಬಕಾರಿ ಅಧಿಕಾರಿ ಎಕ್ಸೈಸ್ ಇನ್ಸ್ಪೆಕ್ಟರ್ ಏನೈತಲ್ಲ, ಎಕ್ಸೈಸ್ ಗಾರ್ಡ್ ಏನೈತಲ್ಲ, ಅಲ್ಲಿ ಕೇಳ್ಯಾರ ನೋಡ್ರಿ ಇದನ್ನು. ಈ ಕ್ವಶನ್ ಆಸ್ it is ಅಲ್ಲಿ ಕೇಳಿದ್ದಾರೆ. ಇದು ಬೇರೆ, ಈ ಬೇರೆ ಎಲ್ಲಿ ಕ್ವಶನ್ ಅಲ್ಲಿ ಎಕ್ಸೈಸ್ ಗಾರ್ಡ್ ಎಕ್ಸಾಮ್ಗೆ ಇದು ಕೇಳಿದ್ದಾರೆ. ಎಕ್ಸೈಸ್ ಗಾರ್ಡ್ 2013ರಲ್ಲಿ ಕೇಳಿದ್ದು ಯಾವ್ದ್ರಿ ಇದು? ನೆಲವನ್ನು ಏನೈತಲ್ಲ ಅಲ್ಲಿ ಕೇಳಿದ್ದ ಇದು. ನೆಕ್ಸ್ಟ್ ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ ಏನ್ರಿ ಸೇಮ್ ಐತ್ರಿ, ಯಾವ ಆಗಮ ಬಂದೈತಿ. ನೆಕ್ಸ್ಟ್ ಪೂರ್ವ ಪದ ಉತ್ತರ ಪದ ಎಲ್ಲ ಪದಗಳು ಅದಾವ್ರಿ ಇಲ್ಲಿ, ಯಾವುದೇ ಪದ ಲೋಪ ಆಗಿಲ್ಲ ಇಲ್ಲಿ. ನೆಕ್ಸ್ಟ್ ಅಲ್ಲಿ ಏನ್ ಬರ್ಬೇಕ್ಲಿ? ಯಾವ ಬಂದೈತಿ. ಹಂಗಾಗಿ ಇದು ಕೂಡ ಉದಾಹರಣೆ ಯಾವ್ದಕ್ರಿ? ಆಗಮ ಸಂಧಿಗೆ ಉದಾಹರಣೆ ಅಂತ ಹೇಳಿದ್ವಿ. ನೆಕ್ಸ್ಟ್ ಹೇಳ್ರೋಣ ಮತ್ತೆ ಅವರು ನೋಡಿ. ನೆಕ್ಸ್ಟ್ ತೋಟವನ್ನು, ತೋಟ ಪ್ಲಸ್ ಅನ್ನು. ನೋಡ್ರಿ ಏನಾಗತ್ತೆ ಅದು? ತೋಟ ಪ್ಲಸ್ ಅನ್ನು ತೋಟವನ್ನು, ತೋಟ ಪ್ಲಸ್ ಅನ್ನು ತೋಟವನ್ನು. ನೋಡಿ ತೋಟವನ್ನು ಅನ್ನೋದ್ರಲ್ಲಿ ತೋಟ ಪೂರ್ವ ಪದ ಆಸ್ it is same ಬಂದೈತ್ರಿ. ನೆಕ್ಸ್ಟ್ ಅನ್ನು ನೋಡ್ಲಿ ಬಂದೈತ್ರಿ. ಏನಾದ್ರು ಚೇಂಜ್ ಐತ್ರಿ ಅಲ್ಲಿ? ಏನಾದ್ರು ಡಿಫ್ರೆಂಟ್ ಐತ್ರಿ? ಏನಿಲ್ಲ, ಪೂರ್ವ ಪದನೂ ಐತಿ ಉತ್ತರ ಪದನೂ ಐತಿ. ನೆಕ್ಸ್ಟ್ ಅಲ್ಲಿ ವಕಾರ ಆಗಮವಾಗಿ ಬಂದೈತಿ. ಹಂಗಾಗಿ ಇದು ಏನಂತ ಹೇಳಕತ್ತ ಹೇಳ್ಬೋದ್ರಿ ಇಲ್ಲಿ? ಎದಕ್ಕೆ ಉದಾಹರಣೆ ರೀ? ಆಗಮ ಸಂಧಿಗೆ ಉದಾಹರಣೆ ಅಂತ ಹೇಳ್ಬೋದು. ನೆಕ್ಸ್ಟ್ ರೀ, ಊಟವನ್ನು ಹೇಳ್ರಿ, ವಿಂಗಡಣೆ ಮಾಡ್ರಿ ಏನಾಗುತ್ತ?
ಊಟವನ್ನು, ಊಟ ಪ್ಲಸ್ ಅನ್ನು ಏನಾಗ್ತದ? ಊಟವನ್ನು ಆಗತ್ತೆ ಇಲ್ರಿ? ಊಟ ಪ್ಲಸ್ ಅನ್ನು ಊಟವನ್ನು, ಊಟ ಪ್ಲಸ್ ಅನ್ನು ಊಟವನ್ನು. ನೋಡ್ರಿ, ಊಟ ಸೇಮ್ ಆಸ್ it is ಐತ್ರಿ. ಎಲ್ಲೈತ್ರಿ ಇದ್ರಾಗ? ಪೂರ್ವ ಪದ ಸೇಮ್, ಅನ್ನು ಬಂದೈತ್ರಿ. ಎಲ್ಲೈತ್ರಿ? ವ ಎಕ್ಸ್ಟ್ರಾ ಬಂದೈತಿ. ಹಂಗಾಗಿ ಇದು ಕೂಡ ಆಗಮ ಸಂಧಿಗೆ ಉದಾಹರಣೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹೇಳ್ರಿ ಅಂತ ಯಾರು ಗೊತ್ತಿದ್ರ? ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಯಾಕಾರ ಬರ್ತೈತ್ರಿ? ಮನೆ ಪ್ಲಸ್ ಅನ್ನು ಮನೆಯನ್ನು ಬರ್ತೈತ್ರಿ. ಮನೆಯಲ್ಲಿ ಅದು ಬರ್ದಿನ ಆಲ್ರೆಡಿ. ಗುರು ಪ್ಲಸ್ ಅನ್ನು ಗುರುವನ್ನು, ಅಂದ್ರ ಗುರು ಪ್ಲಸ್ ಅನ್ನು ಐತಿ, ವ ಆಗಮ ಐತ್ರಿ, ಗುರುವನ್ನು. ಅಂದ್ರೆ ಇಲ್ಲಿ ಸಂಧಿ ಕಾರ್ಯ ಸಂಭವಿಸಾಕ ಆ ವ ಅಥವಾ ಯ ಆಗಮವಾಗಿ ಬಂತಂತಂದ್ರ ಅದಕ್ಕೆ ಏನಂತ ಕರಿತಾರೆ ಇಲ್ಲಿ? ಏನಂತ ಕರಿತಾರೆ? ಆಗಮ ಸಂಧಿ. ನೆಕ್ಸ್ಟ್ ಇನ್ನೊಂದು ಬರ್ಕೋದು ನೋಡ್ರಿ, ತೆನೆಯನ್ನು ಅಂತ ಐತಿ. ಹೇಳ್ರಿ ನೋಡಿ, ಬಿಡಿಸ್ರಿ ನೀವು ಹೇಳ್ರಿ ಇದನ್ನ. ಇದು ಕೂಡ ಎಕ್ಸಾಮ್ ಅಲ್ಲಿ ಬಂದ್ ಕ್ವಶನ್ ರೀ ಇದು. ತೆನೆ ಪ್ಲಸ್ ಅನ್ನು, ತೆನೆಯನ್ನು ಬಂದೈತ್ರಿ. ಯಾರು ಐತಿಲ್ಲ ಇಲ್ಲಿ? ಅ ಅಂತೂ ಐತ್ರಿ ನೋಡ್ರಿ. ತೆನೆ ಪ್ಲಸ್ ಅನ್ನು ತೆನೆಯನ್ನು ಆಗಮ ಸಂಧಿಗೆ ಉದಾಹರಣೆಗಳು. ಆಗಮ ಸಂಧಿ ಅಂದ್ರೆ ಇಲ್ಲಿ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ಸಂಭವಿಸುವಾಗ ಸಂಧಿ ಪದದಲ್ಲಿ ಪೂರ್ವ ಪದದ ಅಕ್ಷರ ಸ್ವರವಿದ್ದು ಉತ್ತರ ಪದದ ಪ್ರಾರಂಭದ ಅಕ್ಷರ ಆ ಸ್ವರವೂ ಇದ್ದು, ನೆಕ್ಸ್ಟ್ ಸಂಧಿ ಪದದಲ್ಲಿ ಯ ಕಾರ ಅಥವಾ ವಕಾರ ಆಗಮವಾಗಿ ಬರುವುದಕ್ಕೆ, ಅಂದ್ರ ಯ ವ್ಯಂಜನ ಆಗಲಿ ಅಥವಾ ವ ವ್ಯಂಜನ ಆಗಲಿ ಆಗಮವಾಗಿ ಬರುವುದಕ್ಕೆ ಆಗಮ ಸಂಧಿ ಎನ್ನುವರು ಅಂತಂದು ತಿಳಿತಿದೆ. ಏನ್ರಿ ಎರಡು ಮುಗೀತದ. ಇದ್ರಾಗ ಎಷ್ಟದಲ್ಲಿ ಸ್ವರ ಸಂಧಿಗಳಲ್ಲಿ ಇರೋದು ಎರಡೇ, ಪ್ಲಸ್ ಮೈನಸ್. ಯಾವ ಯಾವ ಪ್ಲಸ್ ಮೈನಸ್ ಅಂದ್ರ ಲೋಪ ಮತ್ತು ಆಗಮ. ಸ್ಕ್ರೀನ್ ಶಾಟ್ ತಗೋರಿ, ಬರ್ಕೋರಿ ಆಮೇಲೆ. ನೆಕ್ಸ್ಟ್ ಯಾವ್ದವ್ರು ಇವಾಗ? ಎಷ್ಟು ಮುಗಿದು ಸಂಧಿಗಳು ಇವಾಗ? ಕೇವಲ ಎರಡು ಮಾತ್ರ. ನೆಕ್ಸ್ಟ್ ಯಾವಾಗ ಮುಗಿತ್ಲಿ? ಕನ್ನಡ ಸಂಧಿಗಳಲ್ಲಿ ವ್ಯಂಜನ ಸಂಧಿಗಳು. ವ್ಯಂಜನ ಸಂಧಿಗಳು ಎಷ್ಟದಾವ್ರಿ ಕನ್ನಡ ಸಂಧಿಯಲ್ಲಿ? ವ್ಯಂಜನ ಸಂಧಿಗಳು ಎಷ್ಟದಾವ ಹೇಳ್ರಿ? ಆಪ್ಷನ್ಸ್ ಹೇಳಿ. 3, 4, 6, 3, ಇಲ್ಲ 5. ಎಷ್ಟದಾವ್ರಿ?
ಇದು ಯಾವುದು ಅಲ್ಲ ರೀ, ಇರೋದು ಒಂದೇ. ಯಾವ್ದೈತ್ರಿ ಅದು? ಏನ್ ಹೇಳ್ರಿ? ಇದು ಕನ್ನಡ ಸಂಧಿಗಳಿದೆ. ಒಂದು ಮೈನಸ್ ಪ್ಲಸ್ ಈಕ್ವಲ್ ಅಂದ್ರ ಆದೇಶ ಸಂಧಿ. ಯಾವ್ದೈತ್ರಿ? ಏನೋ ಒಂದೇ ಬರೋದು ಇದರಲ್ಲಿ, ಆದೇಶ ಸಂಧಿ. ಏನ್ರಿ ಆದೇಶ ಸಂಧಿ ಅಂತಂದ್ರ ಇಲ್ಲಿ ಆದೇಶವಾಗಿ ಬರಬೇಕು. ಮುಖ್ಯವಾಗಿ ಆದೇಶ ಸಂಧಿ ಅಂತಂದ್ರ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಕೂಡಿ ಸಂಧಿ ಪದ ಸಂಭವಿಸಿದಾಗ ಸಂಧಿ ಪದದಲ್ಲಿ ಕೆಲವಿಷ್ಟು ಅಕ್ಷರಗಳು ಆದೇಶವಾಗಿ ಬರ್ತವೆ. ಅಂದ್ರ ಇಲ್ಲಿ ಯಾವ್ದ್ರಲ್ಲಿ ಪೂರ್ವ ನೋಡಿ, ಪೂರ್ವ ಪದ, ನೆಕ್ಸ್ಟ್ ಉತ್ತರ ಪದ, ನೆಕ್ಸ್ಟ್ ಏನ್ರಲ್ಲಿ ಸಂಧಿ ಪದ ಅಂತ ಐತಿ ನೋಡ್ರಿ. ಆದೇಶ ಸಂಧಿ ಅಂತಂದ್ರ ಏನಾಗತ್ತಲ್ಲಿ? ಉತ್ತರ ಪದದ ಆದಿಯಲ್ಲಿರುವ, ಉತ್ತರ ಪದದ ಆದಿಯಲ್ಲಿರುವ ಕ ತ ಪಗಳಿಗೆ, ಉತ್ತರ ಪದದ ಆದಿಯಲ್ಲಿರುವ ಕ ತ ಪಗಳಿಗೆ ಸಂಧಿ ಪದದಲ್ಲಿ ಏನ್ ಬರ್ಬೇಕ್ರಿ ಇಲ್ಲಿ? ಗ ಜ ಅಲ್ಲ ಅಲ್ಲ ಸಾರಿ, ಗ ದ ಬ ಅಂದ್ರ ಉತ್ತರ ಪದದ ಆದಿಯಲ್ಲಿಯ ಕ ತ ಪ ವ್ಯಂಜನಗಳಿಗೆ ಸಂಧಿ ಪದದಲ್ಲಿ ಗ ದ ಬ ವ್ಯಂಜನಗಳು ಆದೇಶವಾಗಿ ಬರುವುದಕ್ಕೆ ಅದಕ್ಕೆ ಅಂತ ಕರಿತೀವಿ ಆದೇಶ ಸಂಧಿ. ಆದೇಶವಾಗಿ ಅಂತಂದ್ರ ಡೆಫಿನೆಟ್ ಕ ಯಾವ್ದು ಬರ್ಬೇಕ್ರಿ ಇಲ್ಲಿ? ಗ ಬರಲೇಬೇಕು, ತ ಕ ದ ಬರಲೇಬೇಕು, ಪ ಕ ಬ ಬರಲೇಬೇಕು. ಅದಕ್ಕಾಗಿ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ಸಂಭವಿಸಿದಾಗ ಸಂಧಿ ಪದದಲ್ಲಿ ಉತ್ತರ ಪದದ ಆದಿಯಲ್ಲಿಯ ಕ ತ ಪ ವ್ಯಂಜನಗಳಿಗೆ ಸಂಧಿ ಪದದಲ್ಲಿ ಗ ದ ಬ ವ್ಯಂಜನಗಳು ಆದೇಶವಾಗಿ ಬರುವುದಕ್ಕೆ ಅದನ್ನು ಆದೇಶ ಸಂಧಿ ಎನ್ನುವರು. ಅದರ ವ್ಯಾಖ್ಯೆ ಇಷ್ಟೇ ರೀ, ಏನಿಲ್ಲ, ಸಿಂಪಲ್ ಆಗಿ. ಉತ್ತರ ಪದ ಐತಿ, ಉತ್ತರ ಪದದ ಆದಿಯಲ್ಲಿ ಕಥಪ ಇದ್ವು ಅಂತಂದ್ರ ಸಂಧಿ ಪದ ರಚನೆ ಆದಾಗ ಗದ ಬಗಳು ಬರಬೇಕು. ಬಂದು ಅಂದ್ರ ಅದನ್ನೇನಂತ ಕರಿತೀರಿ? ಆದೇಶ ಸಂಧಿ ಅಂತ ಕರಿತೀರಿ. ಹೇಳ್ರಿ ನೋಡೋಣ, ಅದಕ್ಕೆ ಆದೇಶ ಸಂಧಿ ಅಂತಂದ್ರ ಉದಾಹರಣೆ ಹೇಳ್ರಿ, ಏನೇನಿರ್ಬೋದು ಉದಾಹರಣೆ ರೀ ಅದಕ್ಕೆ ರೀ? ಉದಾಹರಣೆ ಹಳೆಗನ್ನಡ, ಹಳೆ ಪ್ಲಸ್ ಕನ್ನಡ ಏನಾತ್ರಿ ಇದು? ಹಳೆಗನ್ನಡ. ನೋಡ್ರಿ, ಉತ್ತರ ಪದದ ಆದಿ ಪದ ಐತಿ ನೋಡ್ರಿ, ಪೂರ್ವ ಪದ ಐತ್ರಿ, ನೆಕ್ಸ್ಟ್ ಉತ್ತರ ಪದ ಐತಿ, ನೆಕ್ಸ್ಟ್ ಸಂಧಿ ಪದ ಐತಿ, ಪೂರ್ವ ಪದ ಓಕೆ. ನೆಕ್ಸ್ಟ್ ಇಲ್ಲಿ ಐತಿ ಉತ್ತರ ಪದ ಯಾವ್ದೈತಿ? ಉತ್ತರ ಪದ ಆದಿಯಲ್ಲಿ ಕ ಐತಿ. ಉತ್ತರ ಪದ ಆದಿಯಲ್ಲಿರುವ ಕ ಅಕ್ಷರಕ್ಕ ಸಂಧಿ ಪದದಲ್ಲಿ ಏನ್ ಬರ್ಬೇಕಂತ ಹೇಳಿದ್ನಿ? ಏನ್ ಬರ್ಬೇಕಂತ ಏನ್ರಿ ಇಲ್ಲಿ? ಕ ಏನ್ ಬರ್ಬೇಕಂತ ಹೇಳಿ ಸಂಧಿ ಪದದಲ್ಲಿ ಗ ಆದೇಶವಾಗಿ ಬರಲೇಬೇಕು ಅಂತ ಹೇಳಿ. ಹಾಗಾಗಿ ಏನಾಗತ್ತೆ ಇಲ್ಲಿ? ಕ ಕ ಗ ಬಂದೈತಿ ಇಲ್ಲಿ ಸಂಧಿ ಪದದಲ್ಲಿ. ಹಾಗಾಗಿ ಇದೇನ್ರಿ ಆದೇಶ ಸಂಧಿಗೆ ಉದಾಹರಣೆ ಹಳೆ ಪ್ಲಸ್ ಕನ್ನಡ, ಹಳೆ ಕನ್ನಡ. ನೆಕ್ಸ್ಟ್ ಅಡಿಗಲ್ಲು.
ಅಡಿ ಪ್ಲಸ್ ಕಲ್ಲು ಏನಾಗುತ್ತೆ ಇದು? ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು. ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು ಆಯ್ತ್ರಿ. ಕ ಕ ಗ ಬಂದೈತಿ. ಉತ್ತರ ಪದದ ಆದಿಯಲ್ಲಿರುವ ಅಕ್ಷರಕ್ಕ ಸಂಧಿ ಪದದಲ್ಲಿ ಕ ಕ ಗ ಬರಲೇಬೇಕು ಅಂತ ಹೇಳಿ ಕ ಕ ಗ ಅಕ್ಷರ ಬಂದೈತಿ. ಹಂಗಾಗಿ ಅದನ್ನ ಏನಂತ ಕರಿಬೇಕು ಇಲ್ಲಿ? ಏನಂತ ಕರಿಬೇಕು ಅದನ್ನ? ಸಂಧಿ ಪದದ ಇದು ಆದೇಶ ಸಂಧಿಗೆ ಉದಾಹರಣೆ ಅಂತ ತಿಳ್ಕೊಬೇಕು. ಇಲ್ಲೇನ ಹಳೆಗನ್ನಡ ಏನ್ ನೋಡಿದ್ರಲ್ಲ ಇದು, ಇದನ್ನ ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ. ಇದು 2015ರಲ್ಲಿ FDA ಎಕ್ಸಾಮ್ಗೆ ಕೇಳಿದ ಕ್ವಶನ್ ನೋಡಿ. 2015ರಲ್ಲಿ FDA ಎಕ್ಸಾಮ್ಗೆ ಕೇಳಿದ ಕ್ವಶನ್ ಯಾರು? ಯಾವ್ದ್ರಿ? ಹಳೆಗನ್ನಡ. ಸಾರಿ, FDA ಅಲ್ಲ, SDA. SDA ಕೇಳಿದ ಕ್ವಶನ್ ಇದು. ಯಾವ್ದ್ರಿ? ಹಳೆಗನ್ನಡ. ನೆಕ್ಸ್ಟ್ ಹೇಳ್ರಿ ಮತ್ತೆ ಯಾವ ಗೊತ್ತಿಲ್ಲ. ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ. ನೆಕ್ಸ್ಟ್ ನಡು ಪ್ಲಸ್ ಕನ್ನಡ, ನಡುಗನ್ನಡ. ನೋಡಿ ಐತ್ರಿ, ಸೇಮ್ ಆಸ್ it is. ಉತ್ತರ ಪದದ ಆದಿಗೆ ಸಂಧಿ ಪದದಲ್ಲಿ ಗ ಬಂದೈತಿ, ಹಂಗಾಗಿ ಇದು ಕೂಡ ಉದಾಹರಣೆ ಅಂತ ಹೇಳ್ಬೋದ್ರಿ. ಯಾವಾಗ ಇದು ಆದೇಶ ಸಂಧಿಗೆ ಉದಾಹರಣೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇವು ತಿಳಿತ್ರಿ, ಕ ಕ ಗ ಬಂತು. ನೆಕ್ಸ್ಟ್ ತ ಕ ದ ಬರ್ಬೇಕು ಅಂತ ಹೇಳಿ. ತ ಕೆ ಬರ್ಬೇಕು, ದ ಬರ್ಬೇಕು. ಹುಲಿ ಪ್ಲಸ್ ತೊಗಲು ಏನಾಗುತ್ತೆ ಇದು? ಹುಲಿ ಪ್ಲಸ್ ತೊಗಲು ಹುಲಿ ದೊಗಲು. ಹುಲಿ ಪ್ಲಸ್ ತೊಗಲು ಹುಲಿ ದೊಗಲು. ಹುಲಿ ಪ್ಲಸ್ ತೊಗಲು ಹುಲಿ ದೊಗಲು ಆಯ್ತ್ರಿ. ನೋಡ್ರಿ, ಗ ಐತ್ರಿ. ಗ ಕ ಸಾರಿ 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 ಗ ಅಲ್ಲ, ಏನೈತ್ರಿ ಇಲ್ಲಿ? ತ ಐತ್ರಿ. ತ ಕ ದ ಬಂದೈತ್ರಿ. ಏನಾಗುತ್ತ? ಉತ್ತರ ಪದದ ಆದಿಯಲ್ಲಿರುವ ಅಕ್ಷರಕ್ಕ ಸಂಧಿ ಪದದಲ್ಲಿ ಏನ್ ಬಂದೈತ್ರಿ? ದ ಬಂದೈತಿ. ಹಂಗಾಗಿ ಇದು ಏನಂತ ಕರಿಬೋದ್ರಿ? ಆದೇಶ ಸಂಧಿಗೆ ಉದಾಹರಣೆ ಅಂತ ಹೇಳ್ಬೋದು. ನೋಡ್ರಿ, ಇದನ್ನ TET exam ರೀ, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, TET ಎಕ್ಸಾಮ್ಗೆ ಕೇಳಿದ ಕ್ವಶನ್ ಇದು. ಇದು TET ಎಕ್ಸಾಮ್ಗೆ ಕೇಳಿದಂತಹ ಕ್ವಶನ್ ಯಾವ್ದ್ರಿ? ಹುಲಿ ಪ್ಲಸ್ ತೊಗಲು ಹುಲಿ ತೊಗಲು. ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ಲಿ? ತಿಳಿದೈತೆ ಇಲ್ಲ? ತಿಳಿಯಾಕತೈತೆ ಇಲ್ಲ ನಿಮ್ಗ? ತಿಳಿಯಾಕತೈತೆ ಇಲ್ಲ? ಹಾ, ತಿಳಿಯಾಕತೈತೆ ಅಂತ ತಲೆ ಆಡ್ತಿರಿಲ್ಲ. ಅದೇನಾಗತ್ತಲ್ಲಿ?
ತಲೆ ಪ್ಲಸ್ ದೂಗು, ಸಾರಿ ಸಾರಿ, ತಲೆ ಪ್ಲಸ್ ತೂಗು ಏನಾಗುತ್ತೆ ಸಂಧಿ ಪದ ರೀ? ತಲೆ ದೂಗು. ತಲೆ ಪ್ಲಸ್ ತೂಗು, ತಲೆ ದೂಗು. ನೋಡ್ರಿ, ಐತ್ರಿ? ತಲೆ ಪ್ಲಸ್ ತೂಗು, ತಲೆ ದೂಗು. ಇದು ಎದಕ್ಕೆ ಉದಾಹರಣೆ ಅಂತ ಹೇಳಕತ್ತಾರ ಅವ್ರಲ್ಲಿ? ಆದೇಶ ಸಂಧಿಗೆ ಉದಾಹರಣೆ ಅಂತ ಹೇಳಕತ್ತಾರೆ. ನೋಡ್ಲಿ, ಆದೇಶ ಸಂಧಿ ಐತ್ರಿ ಇಲ್ಲಿ. ಈ ಆದೇಶ ಸಂಧಿಗೆ ಉದಾಹರಣೆ ಹೌದು ಅಲ್ಲ ಅಂತಂದು ತಿಳ್ಕೊಳಕ ಇದನ್ನ ನೋಡಿದ್ರೆ ಸಾಕು. ಇಲ್ಲಿ ತಕ ದ ಬಂದೈತ್ರಿ ಆದೇಶವಾಗಿ. ತಕ್ಕೆ ಬರ್ಬೇಕಂತ ಏನಿಲ್ಲ, ದ ಬಂದೈತ್ರಿ. ತ ಅಕ್ಷರಕ ದ ಅಕ್ಷರ ಆದೇಶವಾಗಿ ಬಂದೈತಿ. ಉತ್ತರ ಪದದ ಆದಿಯಲ್ಲಿರುವ ತ ಅಕ್ಷರಕ ಸಂಧಿ ಪದದಲ್ಲಿ ದ ಅಕ್ಷರ ಬಂದೈತಿ. ಹಂಗಾಗಿ ಇದನ್ನ ಎದಕ್ಕೆ ಉದಾಹರಣೆ ಅಂತ ಹೇಳಕತ್ತೀನಿ ಇಲ್ಲಿ. ನೆಕ್ಸ್ಟ್, ಮನೆ ಪ್ಲಸ್ ಕೆಲಸ, ಮನೆ ಕೆಲಸ ಬರ್ತೈತ್ರಿ? ಬರ್ತೈತಿ ಅಲ್ಲ? ಉದಾಹರಣೆ ಆಗುತ್ತೆ ಇಲ್ರಿ ಇಲ್ಲಿ? ಮನೆ ಪ್ಲಸ್ ಕೆಲಸ, ಮನೆ ಕೆಲಸ. ನೆಕ್ಸ್ಟ್ ಯಾವ ನೋಡಿದ್ರಿ? ಎರಡು ಕ ಕ ಕ ಇದ್ದು ನೋಡಿದ್ರಿ, ಎರಡು ತ ಕ ದ ಇದ್ದು ನೋಡಿದ್ರಿ. ನೆಕ್ಸ್ಟ್ ಪ ಕ ಬ ಇರುವ ಅಕ್ಷರ, ಪ ಐತ್ರಿ ಇಲ್ಲಿ. ಪ ಕೆ ಬರ್ಬೇಕಂತೇನಿ, ಬ ಅಕ್ಷರ ಬರಬೇಕು ಅಂತ ಹೇಳಿ. ಪ ಕ ಬ ಆದೇಶವಾಗಿ ಬರುವುದು ಯಾವುದು ನೋಡ್ರಿ. ಕಣ್ ಪ್ಲಸ್ ಪನಿ. ನೋಡ್ರಿ, ಕಣ್ ಪ್ಲಸ್ ಪನಿ ಏನಾಗುತ್ತೆ ಅದು? ಕಣ್ ಪ್ಲಸ್ ಪನಿ ಏನಾಗುತ್ತೆ ಅದು? ಕಂಬನಿ. ಕಣ್ ಪ್ಲಸ್ ಪನಿ ಏನಾಗುತ್ತೆ ಇಲ್ಲಿ? ಕಂಬನಿ. ಇದು ಕೇಳಿದ ಕ್ವಶನ್ ರೀ. ಇದು ಕೂಡ ಕೇಳಿದ ಕ್ವಶನ್ ರೀ. ಎದಕ್ಕೆ ಕೇಳಿರ್ಲಿ? ಇದು ಕೂಡ SDA ಕೇಳಿದ ಕ್ವಶನ್ ನೋಡ್ರಿ. ಯಾವುದು? ಕಂಬನಿ ಯಾವ ಸಂಧಿಗೆ ಉದಾಹರಣೆಯಾಗುತ್ತದೆ? ಏನು ಆಪ್ಷನ್ ಕೊಟ್ಟರೆ ಅಲ್ಲಿ? ಏನು ಕೊಟ್ಟರೆ ಅಲ್ಲಿ? ಆದೇಶ ಸಂಧಿ, ನೆಕ್ಸ್ಟ್ ಆಗಮ ಸಂಧಿ, ನೆಕ್ಸ್ಟ್ ಜಸ್ತ್ವ ಸಂಧಿ, ಶ್ರುತ್ವ ಸಂಧಿ, ಈ ರೀತಿ ಸಂಧಿಗಳು ಉದಾಹರಣೆ ಕೊಟ್ಟರೆ. ಬಟ್ ಇಲ್ಲಿ ಇದನ್ನೇ ಯಾಕೆ ಅಲ್ಲಿ ಆದೇಶ ಜಸ್ತ್ವ ಶುತ್ವ ಕೊಟ್ಟರೆ ಇಲ್ಲಿ? ಅಲ್ಲಿನೂ ಕೂಡ ಕಚ ಡದ ಪದಗಳಿಗೆ ಗಜ ಡದ ಪದಗಳು ಆದೇಶ ಬರ್ತಾವೆ. ಹಾಗಾಗಿ ಕನ್ಫ್ಯೂಸ್ ಆಗಲಿ ಅಂತಂದ ಇದನ್ನು ಕೊಟ್ಟು ಈ ರೀತಿ ಕೊಟ್ಟರು. ಆದೇಶ ಸಂಧಿ ಕೊಟ್ಟು ನೆಕ್ಸ್ಟ್ ಅಲ್ಲಿ ಆದೇಶ ಸಂಧಿ ಉದಾಹರಣೆ ಕೊಟ್ಟು ಅಲ್ಲಿ ಆಪ್ಷನ್ಸ್ ಏನು ಕೊಟ್ಟರಲ್ಲಿ? ಒಂದು ಆಗಮ ಸಂಧಿ ಕೊಟ್ಟರ, ಒಂದು ಆದೇಶ ಸಂಧಿ ಕೊಟ್ಟರ, ಒಂದು ಜಸ್ತ್ವ ಸಂಧಿ ಕೊಟ್ಟರ, ಇನ್ನೊಂದು ಶುತ್ವ ಸಂಧಿ ಕೊಟ್ಟರ. ಹಾಗಾಗಿ ಕನ್ಫ್ಯೂಸ್ ಆಗಿ ಅಲ್ಲಿ ಹಾಕ್ತಾರ, ಹಾಕ್ಬೋದು ಅಂತಂದು ಬೇಕಂತ ಕೊಟ್ಟಿರ್ತಾರೆ ಅಲ್ಲಿ. ಅದಕ್ಕೆ ಅವ್ರು ಏನು ಮಾಡ್ತೈತ್ರಿ? ಅಲ್ಲಿ ಅಲ್ಲಿ ಏನು ಬರ್ತೈತ್ರಿ ಇಲ್ಲಿ? ಉತ್ತರ ಪದದ ಆದಿ ಅಲ್ಲ, ಅಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಬರ್ಬೇಕು. ಅಲ್ಲಿ ಗಜ ಡದಪಗಳಿಗೆ ಸಂಧಿ ಪದದಲ್ಲಿ ಗಜ ಡದಪಗಳು ಆದೇಶ ಬರ್ತಾವು. ಆ ಗಜ ಡದಪಗಳು ಎಲ್ಲಿ ಆದೇಶವಾಗಿ ಬರ್ತಾವ ಅಂತಂದ್ರ ಇಲ್ಲಿ ಅದು ಸಂಧಿ ಕಾರ್ಯದ ಎಲ್ಲಿ ಆಗಿರ್ಬೇಕ್ರಿ? ಮೊದಲ ಪೂರ್ವ ಪದದ ಕೊನೆಯಲ್ಲಿ ಬಂದಂತ ಕಚ ಡತಪಗಳಿಗೆ ಸಂಧಿ ಪದದಲ್ಲಿ ಗಜ ಡದಪಗಳು ಬಂದ್ರ ಅಲ್ಲಿ ಹೋಗಿರಿ ನೀವು? ಜಸ್ವ ಸಂಧಿ ಹೋಗಿರಿ ಅಲ್ಲಿ, ಸಾರಿ, ಚುತ್ವ ಸಂಧಿ ಹೋಗಿರಿ. ಬಟ್ ಇಲ್ಲಿ ಏನಾದ್ರು ಅವ್ರೇನು ಕೇಳಿದ್ರು ಅಂತಂದ್ರೆ ಉತ್ತರ ಪದದ ಆದಿಯಲ್ಲಿ ಏನಾದ್ರು ಬಂದಿತ್ತು ಅಂತಂದ್ರ ಅದು ಎಲ್ಲಿ ಎದಕ್ಕೆ ಇದು ಆದೇಶ ಸಂಧಿಗೆ ಉದಾಹರಣೆ ಅಕ್ಕೈತಿ ಅಂತ ಹೇಳ್ಬೋದು. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಎಕ್ಸಾಮ್.
ಹೆಬ್ಬಾವು. ಏನಾಗತ್ರಿ ಇಲ್ಲಿ ಹೆಬ್ಬಾವು? ನೋಡ್ಲಿ, ಎಷ್ಟನೇದು ರೀ? ಏಳನೇದು. ಏನಾಗತ್ತೆ ಹೆಬ್ಬಾವು? ವಿಂಗಡಣೆ ಮಾಡಿ ನೋಡಿ ಏನಾಗತ್ರಿ? ಹಾ, ಏಳನೇದು ಹಿರಿದು ಪ್ಲಸ್ ಪಾವು ಏನಾಗತ್ರಿ ಅದು? ಹೆಬ್ಬಾವು. ಹಿರಿದು ಪ್ಲಸ್ ಪಾವು ಹೆಬ್ಬಾವು. ಪ ಕ ಬ ಕಾರ ಬಂದೈತ್ರಿ. ಉತ್ತರ ಪದದ ಆದಿಯಲ್ಲಿರುವ ಪ ಕಾರಕ ಸಂಧಿ ಪದದಲ್ಲಿ ಏನ್ ಬರ್ಬೇಕಂತ ಏನ್ರಿ? ಪ ಏನ್ ಬರ್ಬೇಕಂತ ಏನ್ರಿ? ಬ ಬರ್ಬೇಕಂತ ಹೇಳಿ ಬ ಬಂದೈತಿ. ಹಂಗಾಗಿ ಏನಂತ ಕೇಳಿರ್ಲಿ? ಹೆಬ್ಬಾವು ಸರಿಯಾದ ಉತ್ತರ. ಹಂಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಏನು? ನೆಕ್ಸ್ಟ್ ರೀ, ಹಾ, ನೆಕ್ಸ್ಟ್ ಹೇಳ್ರಿ ನೋಡೋಣ. ಮತ್ತೆ ಒಂದು ಎಳೆಗರು ಅಂತ ಎಳೆ ನೋಡ್ರಿ, ಅದಕ್ಕೆ ಉದಾಹರಣೆ ಆಗುತ್ತೆ. ವಿಂಗಡಣೆ ಮಾಡಿ ಸಾಕ್ತದನ್ನ. ಎಳೆಗರು ಏನಾಗ್ತದ? ಎಳೆ ಪ್ಲಸ್ ಕರು ಐತ್ರಿ. ಕ ಐತಿ, ಕ ಕ ಗ ಒಂದೈತ್ರಿ. ಇದು ಎಳೆ ಪ್ಲಸ್ ಕರು ಎಳೆಗರು. ನೋಡ್ರಿ, ಈ ರೀತಿಯಾಗಿ ಆಗಮ ಆದೇಶ ಸಂಧಿಯ ವಿಂಗಡಣೆ ಐತಿ. ಇವನು ಕರೆಕ್ಟಾಗಿ ನಿನ್ನ ಕ್ಲಾಸ್ ಏನ್ ಮಾಡಿಲ್ಲ, ಅದನ್ನ ಕರೆಕ್ಟ್ ನೋಡ್ಕೊಂಡು ಮೊದಲ ಯಾವ ಕನ್ನಡ ಸಂಧಿ ಅಕ್ಕವು, ಯಾವ ಸಂಸ್ಕೃತ ಸಂಧಿ ಅಕ್ಕವು, ಯಾವ ಕನ್ನಡ ಸಂಧಿಯಲ್ಲಿ ವ್ಯಂಜನ ಸಂಧಿಗಳಕ್ಕವು, ಯಾವ ಸ್ವರ ಸಂಧಿ ಅಕ್ಕವು, ಯಾವ ಸಂಸ್ಕೃತ ಸಂಧಿಯಲ್ಲಿ ಸ್ವರ ಸಂಧಿಗಳಕ್ಕವು, ನೆಕ್ಸ್ಟ್ ವ್ಯಂಜನ ಸಂಧಿ ಅಕ್ಕವು. ಈ ಕನ್ನಡ ಸಂಧಿಯಾಗ ಸ್ವರ ಸಂಧಿಗಳು ಎಷ್ಟ್ರಿ? ಎರಡು. ಒಂದು ಲೋಪ ಆಗಮ, ಪ್ಲಸ್ ಮೈನಸ್ ಪ್ಲಸ್. ನೆಕ್ಸ್ಟ್ ಅದರಲ್ಲೇ ಸ್ವರ ಕನ್ನಡ ಸಂಧಿಯಲ್ಲಿ ವ್ಯಂಜನ ಸಂಧಿ, ಆದೇಶ ಸಂಧಿ ಒಂದೇ ರೀ, ಅದು ಆದೇಶ ಸಂಧಿ. ನೆಕ್ಸ್ಟ್ ಯಾವ ಬರ್ತಲ್ಲಿ? ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿಯಲ್ಲಿ ಕೂಡ ಮತ ವಿಧಗಳದಾವ್ರಿ. ಸಂಸ್ಕೃತ ಸಂಧಿಯಲ್ಲಿ ಏನು ವಿಧಗಳದಾವ್ರಿ ಇಲ್ಲಿ? ಮತ್ತ ಸ್ವರ ಸಂಧಿ, ವ್ಯಂಜನ ಸಂಧಿ. ಸ್ವರ ಸಂಧಿಗಳು ಅಲ್ಲಿ ಯಾವ್ರಿ? ಅಲ್ಲಿ ಯಾವ ಬರ್ತಾವ್ರಿ ಸಂಸ್ಕೃತ ಸಂಧಿಯಲ್ಲಿ? ಯಾವ್ರಿ? ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ, ನಾಲ್ಕು ಬರ್ತವು. ನೆಕ್ಸ್ಟ್ ಅಲ್ಲಿ ಆ ಕಡೆ ಇದಕ್ಕೆ ಹೋದ್ರಿ ಅಂತಂದ್ರ ವ್ಯಂಜನ ಸಂಧಿಗೆ ಹೋದ್ರಿಂದ ಸಂಸ್ಕೃತದಲ್ಲಿ ಜಸ್ತ್ವ ಸಂಧಿ, ಚುತ್ವ ಸಂಧಿ, ಷ್ಟುತ್ವ ಸಂಧಿ, ವಿಸರ್ಗ ಸಂಧಿ, ಅನುನಾಸಿಕ ಸಂಧಿ. ಈ ಸಂಧಿ ಮ್ಯಾಗ ಒಂದು ಕ್ವಶನ್ ಕೇಳ್ತಾರೆ, ಕನ್ಫ್ಯೂಸ್ ಆಗ್ತೈತ್ರಿ. ಬಟ್ ಅಲ್ಲಿ ಇಂತಿಂತ ಸಿಲ್ಲಿ ಕ್ವಶನ್ ಬರೀ ಸಂಧಿ ಇದು ಯಾವ್ದು ಕನ್ನಡ ಹಿಂಗೆ ಯಾವುದು ಸಂಸ್ಕೃತ ಯಾವ್ದು ಕೇಳ್ತಾರ, ಇಂಥ ಸಿಲ್ಲಿ ಕ್ವಶನ್ ಕೇಳ್ತಾರ ಅಂತ ಅನಿಸ್ಬೋದು. ಯಾಕ್ರಿ ಅಷ್ಟ ಕಾಂಪಿಟೇಟಿವ್ ಹೋಗಿರ್ತೀವಿ ಅಂತಂದ್ರೆ ಸಣ್ಣ ನೆನಪಿರಲ್ಲ. ಈಗ ಇಲ್ಲೇ ನೋಡ್ರಿ, LKG UKG ಹುಡುಗ್ರಿಗೆ ಹೇಳೋಟ್ ಅಥವಾ ಹೈಸ್ಕೂಲ್ ಹುಡುಗರ ಸ್ಪೀಡ್ ನಾವೇ ಇರಲ್ಲ. ಈಗ ನಮಗೆ ಹೋಗಿ 29ರ ಮಗ್ಗಿ, 27ರ ಮಗ್ಗಿ ಅಥವಾ 23 ಮಗ್ಗಿ ಹಿಂಗೆ ಹೇಳೋದು ಹೇಳ್ತೀವಿ, ಅವ್ರಂಗೆ ಸ್ಪೀಡ ಹೇಳೋಕ್ಕಾಗಲ್ಲ. ಹಾಗಾಗಿ ಕನ್ಫ್ಯೂಸ್ ಆಗಲಿ ಅನ್ನಕ ಅಷ್ಟು ಬರೀ ಮ್ಯಾಪ್ ಮ್ಯಾಗ ಕೇಳ್ತಾರೆ ಅವ್ರು. ಬರೀ ನೀನು ಏನು ಮ್ಯಾಪ್ ಹಾಕಿರಲ್ಲ ಅದನ್ನ ಕರೆಕ್ಟಾಗಿ ನೋಡ್ಕೊಂಡ್ರೆ ಅಂತಂದ್ರೆ ನೆಕ್ಸ್ಟ್ ನಿಮ್ಗೆ ಒಂದು ಮಾರ್ಕ್ಸ್ ಫಿಕ್ಸ್. ಅಲ್ಲಿ ಎಲಿಮಿನೇಟ್ ಮಾಡಕ್ರೆ ಈಜಿ ಆಕೈತ್ರಿ. ಇದು ಅಲ್ಲ, ಇದಕ್ಕೆ ಇದು ಆನ್ಸರ್ ಅಲ್ಲ ಅಂತ ಗೊತ್ತಾತಂದ್ರೆ ಇದಕ್ಕೆ ಆನ್ಸರ್ ಅದೇ ಅಂತಂದ್ರೆ ಇಂಡೈರೆಕ್ಟಾಗಿ ಗೊತ್ತಾಗೈತೆ ಯಾವಾಗ ಅಬ್ಜೆಕ್ಟಿವ್ ಟೈಪ್ ಇದ್ದಾಗ. ಹಂಗಾಗಿ ಕರೆಕ್ಟಾಗಿ ನಿನ್ನೆ ನೋಡ್ಕೊರಿ, ನೆಕ್ಸ್ಟ್ ಇವ್ನು ಕರೆಕ್ಟಾಗಿ ನೋಡ್ಕೊರಿ. ಇವತ್ತೇನು ಹೇಳಿದ್ರಿ? ಯಾವ್ದು ಮುಗಿದ್ರಿ ಇಲ್ಲಿ? ಸ್ವರ ಸಂಧಿ ಮುಗೀತು. ಸ್ವರ ಸಂಧಿಗಳಲ್ಲಿ ಫಸ್ಟ್ ಯಾವ ಮುಗೀತ್ರಿ? ಲೋಪ ಸಂಧಿ ಮುಗೀತು. ನೆಕ್ಸ್ಟ್ ಆಗಮ ಸಂಧಿ ಮುಗೀತು. ನೆಕ್ಸ್ಟ್ ಕನ್ನಡ ಸಂಧಿಗಳಲ್ಲಿ ವ್ಯಂಜನ ಸಂಧಿ ಬರ್ತೈತಿ. ವ್ಯಂಜನ ಸಂಧಿಯಲ್ಲಿ ಅದು ಒಂದೇ ಯಾವ್ದೈತ್ರಿ? ಆದೇಶ ಸಂಧಿ. ಆ ಆದೇಶ ಸಂಧಿನೂ ಕೂಡ ಇವಾಗ ನೋಡಿದ್ರಿ, ಇಷ್ಟು ಸಾಕು. ನೆಕ್ಸ್ಟ್ ಹೇಳ್ತೀನಿ, ನೀವೆಲ್ಲ ಏನು ಎಕ್ಸಾಂಪಲ್ ಬಿಡಿಸ್ತೇನಲ್ಲ, ಯಾವ ಸುಮ್ಮನೆ ಕಟ್ಟು ಕಾಪಿ ಪೇಸ್ಟ್ ಅಲ್ರಿ, ಡೈರೆಕ್ಟ್ ಎಕ್ಸಾಮ್ ಕ್ವಶನ್ ಕೇಳಿದ ಕ್ವಶನ್ ರೀ ಇವು. ಇವೆಲ್ಲ ಕ್ವಶನ್ ಪೇಪರ್ ಒಂದು ನಾಲ್ಕು ಐದು ಕ್ವಶನ್ ಪೇಪರ್ ರೆಫರ್ ಮಾಡ್ರಿ. ಅಲ್ಲೆಲ್ಲ ಇದ್ರಾಗೂ ಕೂಡ ಬಂದ್ ಕ್ವಶನ್ ಇದಾವೆ. ಯಾವೂ ಕೂಡ ಕ್ರಿಯೇಟಿವಿಟಿ ನಾ ಕ್ರಿಯೇಟ್ ಮಾಡಿದ್ದು ಕ್ವಶನ್ ಯಾವೂ ಅಲ್ಲ ಇವು. ಹಂಗಾಗಿ ಕರೆಕ್ಟಾಗಿ ನೋಡ್ಕೋರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತೀನಿ. ಓಕೆ, ನೆಕ್ಸ್ಟ್ ಕ್ಲಾಸ್ ಭೇಟಿ ಆಗೋಣ. ಎಲ್ಲರಿಗೂ ಶುಭಾಶಯಗಳು.